ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ 10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಬೇಕಾ? ಹಾಗಾದರೆ ನಿಮ್ಮಲ್ಲಿರಬೇಕಾಗುತ್ತೆ ಪಿಂಕ್ ಕಾರ್ಡ್. ಸೊ ಪಿಂಕ್ ಕಾರ್ಡನ್ನು ಪಡೆದುಕೊಳ್ಳುವುದು ಹೇಗೆ, ಇಲ್ಲಿದೆ ಒಂದು ಸಂಪೂರ್ಣ ಮಾಹಿತಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆಲ್ಸೋ I request, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಕುರಿತು ಒಂದು ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೀಡಲಾಗುವುದು. ಸೊ ಹಾಗಾಗಿ ಪ್ಲೀಸ್ ವೀಕ್ಷಕರೇ, like this video, subscribe to my channel and share as much as possible, because 10ನೇ ಕಂತಿನ ಹಣ ಹೇಗೆ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ ವೀಕ್ಷಕರು. ಬಹಳಷ್ಟು ಕಮೆಂಟ್ನಲ್ಲಿಯೂ ಕೂಡ ಕೇಳ್ತಾ ಇದ್ದರು, ಸರ್ ಪಿಂಕ್ ಕಾರ್ಡನ್ನು ಪಡೆದುಕೊಳ್ಳುವುದು ಹೇಗೆ ಅಂತ. ವೀಕ್ಷಕರೇ, 9ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ ಇಲ್ಲಿಯವರೆಗೆ. ಓಕೆ, ಸೊ ಯಾರಿಗೂ ಇನ್ನೂ ಕೂಡ ಬಂದಿಲ್ಲ, ಖಂಡಿತವಾಗಿ ಜಮಾ ಆಗುತ್ತೆ. ಮುಂದಿನ ವಾರದಿಂದ 10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈಗ ಪಿಂಕ್ ಕಾರ್ಡ್ ಕಡ್ಡಾಯ ಆಗಿರುತ್ತೇನಾ ಅಂತ ಕೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಮಾನ್ಯ DCM ಆದ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರು ಕೂಡ ಪಿಂಕ್ ಕಾರ್ಡ್ ಕುರಿತು ಒಂದು ಅಪ್ಡೇಟನ್ನು ಕೂಡ ನೀಡಿದ್ದಾರೆ ಇದಕ್ಕಿಂತ ಮುಂಚೆ. ಸೊ ಈಗ 10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕಂದ್ರೆ ಪಿಂಕ್ ಕಾರ್ಡ್ ಕಡ್ಡಾಯನ ಅಂತ ನೀವು ವಿಚಾರಿಸ್ತಿರ್ಬೋದು. ಸೊ ಇನ್ನೂ ಕೂಡ ಸರ್ಕಾರದಿಂದ ಪಿಂಕ್ ಕಾರ್ಡ್ ಕುರಿತು ಯಾವುದೇ ಒಂದು ಮಾಹಿತಿ ಇನ್ನೂ ಕೂಡ ಯಾವಾಗ ಇಶ್ಯೂ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿಲ್ಲ. ಹಾಗೆ ಏನಾದರೂ ಇದ್ದಲ್ಲಿ ನಿಮಗೆ ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಹೇಳ್ತಾರೆ. ಅದರ್ವೈಸ್ ಅಂಗನವಾಡಿ ಕಾರ್ಯಕರ್ತರು ನಿಮ್ಮ ಹತ್ತಿರ ಬಂದು ಆ ಒಂದು ಪಿಂಕ್ ಕಾರ್ಡನ್ನು ಇಶ್ಯೂ ಮಾಡ್ತಾರೆ. ಸೊ ಹಾಗಾಗಿ 10ನೇ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಕಡ್ಡಾಯ ಬೇಕೇ ಬೇಕಾ ಅನ್ನೋದರ ಬಗ್ಗೆ ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ಆದೇಶ ಕೂಡ ಬಂದಿಲ್ಲ. ಸೊ ಹಾಗಾಗಿ ಆ್ಯಸ್ ಯೂಶ್ವಲ್ 9ನೇ ಕಂತಿನ ಹಣ ತೊಗೊಂಡಿದ್ದೀರಾ, 10ನೇ ಕಂತಿನ ಹಣವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಓಕೆ, ಸೊ ಏನಾದರೂ ಡೌಟ್ ಇದ್ದಲ್ಲಿ ಖಂಡಿತ ಕಮೆಂಟ್ ಮಾಡಿ ಕೇಳಿ, ನಿಮಗೆ ಆನ್ಸರನ್ನು ತಿಳಿಸ್ತೀವಿ. Thank you friends.